Hi friends, Shrinisha lion YouTube ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ರೋಸ್ ವಾಟರ್ ಹೇಗೆ ಮನೆಯಲ್ಲಿ ಮಾಡ್ಕೊಳ್ಳೋದು ಅನ್ನೋದನ್ನು ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ. ಸೊ ಸರ್ವೇ ಸಾಮಾನ್ಯವಾಗಿ ರೋಸ್ ವಾಟರ್ ತುಂಬಾ ಮುಖ್ಯ ಆಗುತ್ತೆ. ಸೊ ರೋಸ್ ವಾಟರ್ದಿಂದ ನಮ್ಮ ಸ್ಕಿನ್ ಟ್ಯಾನ್ ಆಗಿರ್ಬೋದು, ಸೊ ಸಣ್ಣ ಪುಟ್ಟದಂತಹ ಮುಖದ ಮೇಲಿರುವಂಥ ಗುಳ್ಳೆಗಳಾಗಿರ್ಬೋದು, ಸೊ ಇದನ್ನೆಲ್ಲ ತಡೆಗಟ್ಟುತ್ತೆ. ನಮ್ಮ ಫ್ರೆಶ್ ಮತ್ತು ಯಂಗ್ ಆಗಿಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ಈ ರೋಸ್ ವಾಟರನ್ನು ಮನೆಯಲ್ಲಿ ಹೇಗೆ ತಯಾರಿಕೆ ಮಾಡ್ಕೊಳ್ಳೋದು, ಸೊ ಇದರಲ್ಲಿ ಯಾವುದು ಇಂಗ್ರೀಡಿಯೆಂಟ್ಸನ್ನು ಬಳಸಬೇಕು, ಸೊ ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಮಗೆ ಈಗ ಮಾರ್ಕೆಟ್ನಲ್ಲಿ ಹೋಗಿ ತೊಗೊಂಡ್ರೆ ತುಂಬಾ ಕೆಮಿಕಲ್ ಇರುವಂತಹ ರೋಸ್ ವಾಟರನ್ನು ಸಿಗುತ್ತೆ. ಅಂದರೆ ರೋಸ್ ಏಜೆನ್ಸಿ ಆಯಿಲ್ ಮತ್ತು ವಾಟರ್ ಮಿಕ್ಸ್ ಮಾಡಿರುವಂಥ ರೋಸ್ ವಾಟರನ್ನು ತಯಾರು ಮಾಡ್ತಾರೆ. ಸೊ ಅದನ್ನೇ ತೊಗೊಂಡು ಬಂದು ನಾವು ಯೂಸ್ ಮಾಡೋದಕ್ಕಿಂತ ಸೊ ಮನೆಯಲ್ಲೇ ತೊಗೊಂಡು ಬಂದು ರೋಸನ್ನು ಕ್ಲೀನಾಗಿ ತೊಳ್ಕೊಂಡು ಸೊ ಈ ಥರ ರೋಸ್ ನಾವು ವಾಟರನ್ನು ತಯಾರು ಮಾಡಿಕೊಂಡ್ರೆ ಬಹಳ ದಿನ ಯೂಸ್ ಮಾಡ್ಬೋದು. ಹಾಗಾಗಿ ಇದನ್ನು ಹೇಗೆ ತಯಾರಿಕೆ ಮಾಡ್ಕೊಳ್ಬೇಕು, ಹೇಗೆ ಯೂಸ್ ಮಾಡಬೇಕು, ಸೊ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದುವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನನ್ನ ಪ್ರತಿಯೊಂದು ನ್ಯೂ ಅಪ್ಡೇಟ್ಸ್ ಎಲ್ಲ ನೀವು ಮಿಸ್ ಮಾಡದೆ ನೋಡ್ಬೋದು. ಓಕೆನಾ? ಬನ್ನಿ ಫ್ರೆಂಡ್ಸ್, ರೋಸ್ ವಾಟರನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ನೋಡೋಣ ಬನ್ನಿ.
ಇನ್ನು ರೋಸ್ ವಾಟರ್ ತಯಾರು ಮಾಡ್ಕೊಳ್ಳೋದಕ್ಕೆ ನಾನೊಂದಿಷ್ಟು ರೋಸನ್ನು ತಗೊಂಡಿದ್ದೀನಿ. ಸೊ ಚೆನ್ನಾಗಿರೋ ಕ್ವಾಲಿಟೀಲಿ ಇರುವಂಥ ರೋಸನ್ನು ತಗೊಳ್ಳಿ, ವಾಟರ್ ಚೆನ್ನಾಗಿ ಬರುತ್ತೆ. ಸೊ ನಾನು ಇಷ್ಟೊಂದು ರೋಸನ್ನು ತಗೊಂಡಿದ್ದೀನಿ. ನಾನು 2 ಟೈಪ್ಸ್ನಲ್ಲಿ ರೋಸ್ ವಾಟರ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಹೊತ್ತಾದಮೇಲೆ ಎಲ್ಲ ಪೆಟಲ್ಸ್ ಇರುತ್ತಲ್ವ, ಅದನ್ನು ನೀಟಾಗಿ ಬಿಡಿಸ್ಕೋಬೇಕು. ಇನ್ನು ಈ ರೋಸ್ ವಾಟರ್ನಲ್ಲಿ ನಾವು ಯಾವುದೇ ರೀತಿಯಾದಂಥ ಕೆಮಿಕಲ್ಸನ್ನು ಯೂಸ್ ಮಾಡೋದಿಲ್ಲ. ಆರಾಮ್ಸೆಯಾಗಿ ನ್ಯಾಚುರಲಾಗಿ ರೋಸ್ ವಾಟರನ್ನು ತಯಾರು ಮಾಡ್ಕೊಳ್ಬೋದು. ಹಲವಾರು ವಿಧದಲ್ಲಿರುವಂಥ ರೋಸನ್ನು ಇರುತ್ತೆ. ಸೊ ನೀವು ಅದನ್ನು ತೊಗೊಳಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಒಂದೇ ಕಲರ್ನಲ್ಲಿರುವಂಥ ರೋಸನ್ನು ತಗೊಳ್ಳಿ. ಹಾಗೆ ನೀಟಾಗಿ ವಾಶ್ ಮಾಡ್ಕೊಂಡಿರ್ತೀರಲ್ವ, ಒಳಗಡೆ ಇರುವಂಥ ಕೆಲವೊಂದು ಡಸ್ಟ್ ಎಲ್ಲ ಹೋಗ್ಬಿಟ್ಟಿರುತ್ತೆ. ಸೊ ನೀಟಾಗಿ ಈ ಥರ ಪೆಟಲ್ಸ್ಗಳನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ಬಿಡಬೇಕು. ನನಗಿಲ್ಲಿ ಸ್ವಲ್ಪ ರೋಸನ್ನು ಮಾತ್ರ ಬಿಡಿಸ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಾಯಿತು ಅಂದರೆ ಜಾಸ್ತಿ ರೋಸನ್ನು ನೀವು ಬಿಡಿಸ್ಕೊಂಡು ಯೂಸ್ ಮಾಡ್ಕೋಬೋದು. ಸೊ ನಾನು ಯಾವುದೂ ಕೂಡ ಬಿಡ್ತಾ ಇಲ್ಲ. ಒಳಗಡೆ ಇರುವಂತಹ ಚಿಕ್ಕ ಚಿಕ್ಕ ಫ್ಲವರ್ಸ್ ಆಗಿರ್ಬೋದು, ಹಾಗೆ ಸ್ವಲ್ಪ ಬೀಜಗಳೆಲ್ಲ ಇರುತ್ತಲ್ವ, ಅದನ್ನು ಕೂಡ ನಾನು ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಇದಕ್ಕೆ ನಾನು ಗ್ರೀನ್ ಲೀಫ್ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಕೆಲವೊಂದು ಲೀಫ್ಗಳನ್ನು ಮಾತ್ರ. ಸೊ ನೀವು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಫ್ಲವರ್ ತುಂಬ ಚೆನ್ನಾಗಿ ಬರುತ್ತೆ ಅಂಥೇಳಿ. ರೋಸ್ ವಾಟರ್ ಚೆನ್ನಾಗಿ ಬರಬೇಕು ಅಂದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮಧ್ಯದಲ್ಲಿ ನೋಡಿಬಿಟ್ಟು ರೋಸ್ ವಾಟರ್ ಬರೋದಿಲ್ಲ ಅಂತ ಅನ್ಕೋತೀರಾ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿದ್ರೆ ನಿಮಗೆ ಮಾತ್ರ ಈ ರೋಸ್ ವಾಟರ್ ಹೇಗೆ ತಯಾರು ಮಾಡೋದು ಅನ್ನೋದನ್ನು ಗೊತ್ತಾಗುತ್ತೆ. ಇನ್ನು ಈ ರೋಸ್ ವಾಟರ್ ನಮಗೆ ಡೈಲಿ ಯೂಸ್ ಮಾಡೋದ್ರಿಂದ ಹೊರಗಡೆ ಶಾಪಲ್ಲಿ ತೊಗೊಂಡ್ರೆ 40 ರುಪೀಸ್ ಆದರೂ ಬೀಳುತ್ತೆ. ಹಾಗಾಗಿ ಮನೆಯಲ್ಲೇ ರೆಡಿ ಮಾಡಿಕೊಂಡ್ರೆ 10-15 ರುಪೀಸ್ನಲ್ಲಿ ಈ ರೋಸ್ ವಾಟರ್ನ ನಾವು ರೆಡಿ ಮಾಡ್ಕೊಳ್ಬೋದು ವಿತ್ ನ್ಯಾಚುರಲ್ ಆಗಿ. ಇನ್ನು ಕಂಪ್ಲೀಟಾಗಿ ಈ ಹೂಗಳನ್ನು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಬೌಲಲ್ಲಿ ಬಿಸಿ ನೀರನ್ನು ತಗೊಳ್ಳಿ. ತುಂಬ ಹಾಟ್ ಆಗಿರಬೇಕು ನೀರು. ಆ ನೀರಿಗೆ ಬಿಡಿಸ್ಕೊಂಡಿರುವಂಥ ಪೆಟಲ್ಸ್ಗಳನ್ನು ಹಾಕಬೇಕು. ಎಷ್ಟು ಬಿಡಿಸ್ಕೊಂಡಿದ್ದೀರೋ ಅಷ್ಟು ಕೂಡ ಒಳಗಡೆ ಹಾಕಬೇಕು. ಇನ್ನು ಪೆಟಲ್ಸ್ಗಳನ್ನು ಹಾಕ್ತಾ ಇದ್ದ ಹಾಗೆ ಒಳಗಡೆ ನೀರು ಸ್ಮೆಲ್ಲು ಕೂಡ ಕಂಪ್ಲೀಟಾಗಿ ಚೇಂಜ್ ಆಗ್ತಾ ಬರ್ತಾ ಇದೆ. ಸೊ ನೀವು ಕೂಡ ಅಬ್ಸರ್ವ್ ಮಾಡ್ಬೋದು ಯಾವ ರೀತಿಯಾಗಿ ಚೇಂಜ್ ಆಗ್ತಾ ಇದೆ ಅಂತ. ಅದಾದಮೇಲೆ ಕಂಪ್ಲೀಟಾಗಿ ಒಂದು ಸ್ವಲ್ಪನೂ ಕೂಡ ಹವಾ ಹೊರಗಡೆ ಹೋಗ್ತಾ ಇರೋ ಹಾಗೆ ಕ್ಯಾಪಿಂದ ಮುಚ್ಚಬೇಕು. ಈ ರೀತಿ ಮುಚ್ಚೋದ್ರಿಂದ ಕಂಪ್ಲೀಟಾಗಿ ರೋಸ್ ವಾಟರ್ ರೆಡಿ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ ರೋಸ್ ವಾಟರ್ ಯಾವ ರೀತಿಯಾಗಿ ರೆಡಿ ಆಗಿದೆ ಅಂತ. ಸೊ ಇದನ್ನು ಒಂದು ಬೌಲಲ್ಲಿ ಸೋಸ್ಕೊಳ್ಬೇಕು. ಈ ರೀತಿ ಸೋಸೋದ್ರಿಂದ ಕೆಲವೊಂದು ಡಸ್ಟ್ ಆಗಿರ್ಬೋದು, ಹಾಗೆ ಕೆಲವೊಂದು ಪೆಟಲ್ಸ್ ದಳದ ಎಳೆಗಳಾಗಿರ್ಬೋದು ನೀರೊಳಗಡೆ ಹೋಗೋದಿಲ್ಲ. ನಾವು ಸ್ಟೋರ್ ಮಾಡಿ ಇಟ್ಕೋಬೇಕಲ್ವ, ಹಾಗಾಗಿ ಬಹಳ ದಿನ ಬರಬೇಕು. ಹಾಗಾಗಿ ಈ ರೀತಿಯಾಗಿ ಕಂಪ್ಲೀಟಾಗಿ ಸೋಸ್ಕೊಂಡು ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ. ನೀವು ಕೂಡ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಾಗಿ ತುಂಬಾ ಇಷ್ಟಪಡ್ತೀರಾ. ಈವನ್ ಇದು ಹೇಳಬೇಕು ಅಂದರೆ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂಡ ಈ ರೋಸ್ ವಾಟರನ್ನು ಯೂಸ್ ಮಾಡ್ಬೋದು. ಇನ್ನು ಬೇಬಿಗಂತೂ ತುಂಬಾ ಒಳ್ಳೆಯದು. ಸೊ ಸ್ನಾನ ಮಾಡುವಾಗ ನೀವು 2-3 ಡ್ರಾಪ್ನಷ್ಟು ನೀರಲ್ಲಿ ಇದನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಇಲ್ಲಿ ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನು ಈ ರೀತಿಯಾಗಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಿಮಗೆ ಬಹಳ ದಿನವೇ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ಮೆಲ್ ಕೂಡ ಅಷ್ಟೇ ನ್ಯಾಚುರಲ್ ಆಗಿ ಬರುತ್ತೆ. ಸೊ ಇದೇ ರೀತಿಯಾಗಿ ನಿಮ್ಮ ಫೇಸ್ ಕೂಡ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಫೇಸ್ ತುಂಬಾ ಗ್ಲೋ ಆಗಿಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ, ಓಕೆನಾ? ಹಾಗೆ ವೈಟ್ ಕಲರ್ನಲ್ಲಿ ರೋಸ್ ವಾಟರ್ ಹೇಗೆ ಮಾಡ್ತಾರೆ ಅನ್ನೋದನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬೌಲಲ್ಲಿ ಈ ರೀತಿಯಾಗಿ ರೋಸ್ ಪೆಟಲ್ಸ್ಗಳನ್ನು ನೀಟಾಗಿ ಕಟ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಇಟ್ಕೊಂಡಿರಬೇಕು.
ನಾನು ಇಷ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಾಯಿತು ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ರೋಸಿನ ದಳಗಳನ್ನು ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಚಿಕ್ಕ ಪಾತ್ರೆಯಲ್ಲಿ ನೀರು ತೊಗೊಂಡಿದ್ದೀನಿ. ಇದು ಹಾಟ್ ವಾಟರ್ ಆಗಿರಬಾರ್ದು, ಕೋಲ್ಡ್ ವಾಟರ್ ಆಗಿರಬೇಕು. ಇದಕ್ಕೆ ನಾವು ಬಿಡಿಸ್ಕೊಂಡಿರುವಂತಹ ಪೆಟಲ್ಸ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ಕಡೆ ಪೆಟಲ್ಸ್ಗಳನ್ನು ಹಾಕ್ಕೊಳ್ಬೇಕು, ಒಂದೇ ಕಡೆ ಪೆಟಲ್ಸ್ಗಳನ್ನು ಹಾಕಬಾರ್ದು. ಸೊ ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಪೆಟಲ್ಸ್ಗಳನ್ನು ಹಾಕಬೇಕು. ಅದಾದಮೇಲೆ ಇದಕ್ಕೆ ನಾನು ಸೆಂಟ್ರಲ್ಲಿ ಸ್ಟೀಲ್ ಪ್ಲೇಟ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಬಟ್ಟಲು, ಇದನ್ನು ಈ ರೀತಿಯಾಗಿ ಸೆಂಟ್ರಲ್ಲಿ ಇಡಬೇಕು. ಸೊ ಕಂಪ್ಲೀಟಾಗಿ ಚೆನ್ನಾಗಿಡಬೇಕು. ಒಂದು ಸ್ವಲ್ಪ ಶೇಕ್ ಆದ್ರೂ ಕೂಡ ಒಳಗಡೆ ಬಿದ್ದುಬಿಡುತ್ತೆ. ನೀರು ಕರೆಕ್ಟಾಗಿ ನೋಡಿಕೊಂಡು ಸೆಂಟ್ರಲ್ಲೇ ಇಡಬೇಕು. ಇದಕ್ಕೆ ಒಂದು ಸ್ಟೀಲ್ ಪಾತ್ರೆಯನ್ನು ಮುಚ್ಚಬೇಕು. ಸೊ ಅದಾದಮೇಲೆ ಗ್ಯಾಸ್ ಮೇಲೆ ಇದನ್ನು ಸ್ವಲ್ಪ ಕುದಿಯೋದಕ್ಕೆ ಇಡಬೇಕು, ಓಕೆನಾ? ಈ ರೀತಿ ಇಡೋದ್ರಿಂದ ನಮಗೆ ವೈಟ್ ಕಲರ್ನಲ್ಲಿ ರೋಸ್ ವಾಟರನ್ನು ಬೀಳೋದಕ್ಕೆ ಸಹಾಯ ಮಾಡುತ್ತೆ. ಸ್ವಲ್ಪ ಒಂದು 5-10 ನಿಮಿಷದ ಕಾಲದವರೆಗೂ ಹೈ ಫ್ಲೇಮ್ನಲ್ಲಿ ಇಟ್ಟು ನೀರನ್ನು ಕುದಿಸ್ಕೊಳ್ಬೇಕು. ಈಗ ಈ ರೋಸ್ ವಾಟರ್ ನಮಗೆ ಕಂಪ್ಲೀಟಾಗಿ ರೆಡಿ ಆಗಿದೆ ಅಂತ ಅರ್ಥ. ಹಾಗಾಗಿ ಒಂದು 10 ನಿಮಿಷ ಕಾಲವರೆಗೂ ಸ್ವಲ್ಪ ಬಿಟ್ಬಿಟ್ಟು ಆಮೇಲೆ ಅದನ್ನು ಕ್ಯಾಪ್ ಇರುತ್ತಲ್ವ, ಅದನ್ನು ಓಪನ್ ಮಾಡಿ ನೋಡಬೇಕು. ಸೊ ಎಷ್ಟು ವೈಟ್ ಕಲರ್ನಲ್ಲಿ ನಮಗೆ ರೋಸ್ ವಾಟರ್ ಇದೆ ಅಂಥೇಳಿ. ಸೊ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಒಂದು ಬೌಲಲ್ಲಿ ಯಾವ ರೀತಿಯಾಗಿ ವೈಟ್ ಕಲರ್ನಲ್ಲಿ ರೋಸ್ ವಾಟರ್ ಬಂದಿದೆ ಅಂತ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಕ್ವಾಂಟಿಟಿಯಲ್ಲಿ ನಮಗೆ ವೈಟ್ ಕಲರ್ ರೋಸ್ ವಾಟರ್ ಬಂದಿದೆ ಅಂತ. ಸೊ ನಮಗೆ ಇಷ್ಟಾದರೆ ಸಾಕು ಅಂತ ಅನಿಸುತ್ತೆ. 2-3 ಡೇಸ್ ಆಗುತ್ತೆ. ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕು ಆಯಿತು ಅಂದರೆ ನೀವು ಜಾಸ್ತಿ ಫ್ಲವರನ್ನು ಹಾಕ್ಕೊಂಡು ಮಾಡ್ಕೊಳ್ಬೋದು. ಇದನ್ನು ನಾನು ಒಂದು ಬೌಲಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಆ ರೋಸ್ ವಾಟರ್ಗೂ ಈ ರೋಸ್ ವಾಟರ್ಗೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಇದು ವೈಟ್ ಕಲರ್ನಲ್ಲಿದೆ, ಹಾಗೆ ಅದು ರೆಡ್ ಕಲರ್ನಲ್ಲಿದೆ. ಹಾಗಾಗಿ ನೀವು ಯಾವ ರೋಸ್ ವಾಟರ್ ಯೂಸ್ ಮಾಡಿಕೊಂಡ್ರೂ ಪರವಾಗಿಲ್ಲ. ಸೊ ನ್ಯಾಚುರಲ್ ಆಗಿರೋದ್ರಿಂದ ನಿಮ್ಮ ಸ್ಕಿನ್ಗೆ ಯಾವುದೇ ರೀತಿಯಾದಂತಹ ಎಫೆಕ್ಟ್ ಆಗೋದಿಲ್ಲ, ಓಕೆನಾ? ಇದೇ ರೀತಿಯಾದಂತಹ ರೋಸ್ ವಾಟರನ್ನು ಮನೆಯಲ್ಲಿ ಕೂಡ ಮಾಡಿಕೊಂಡು ಎಲ್ಲರೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ಮಾರ್ಕೆಟ್ನಲ್ಲಿ ಈ ರೀತಿಯಾದಂಥ ಬಾಟಲ್ ಸಿಗುತ್ತೆ. ಸೊ ಈ ಬಾಟಲ್ ತೊಗೊಂಡು ಬಂದು ಅದಕ್ಕೆ ರೋಸ್ ವಾಟರನ್ನು ಹಾಕ್ಕೊಂಡು ನಾವು ಯಾವಾಗ ಬೇಕಾವಾಗ ಯೂಸ್ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಆರ್ಟಿಫಿಷಿಯಲ್ ಆಗಿರುವಂಥ ರೋಸನ್ನು ಒಳಗಡೆ ಆ್ಯಡ್ ಮಾಡ್ಕೊಂಡಿದ್ದೀನಿ, ನೋಡಲಿಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತ. ಸೊ ನೀವು ಕೂಡ ಇಷ್ಟ ಆಯಿತು ಅಂದರೆ ನೀವು ಕೂಡ ತೊಗೊಂಡು ಬಂದು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸೊ ಬಹಳ ದಿನವೇ ಯೂಸ್ ಮಾಡ್ಬೋದು. ಸೊ ಇದಕ್ಕೆ ಮೇಲ್ಗಡೆ ನೋಡಿ ಈ ರೀತಿ ಕ್ಯಾಪ್ ಬರುತ್ತೆ. ನೀವು ಜಸ್ಟ್ ಬ್ರಷ್ ಮಾಡಿದ್ರೆ ಸಾಕು, ಸೊ ನೀಟಾಗಿ ರೋಸ್ ವಾಟರ್ ನಿಮ್ಮ ಮುಖಕ್ಕೆ, ಕೈಗೆ ಅಪ್ಲೈ ಮಾಡ್ಕೋಬೋದು. ಇದರಿಂದ ನಿಮ್ಮ ಡ್ರೆಸ್ಸಿಗಾಗಿರ್ಬೋದು, ಆಮೇಲೆ ನಿಮ್ಮ ಫೇಸ್ಗಾಗಿರ್ಬೋದು ನೀಟಾಗಿ ಕುತ್ಕೊಳ್ಳುತ್ತೆ. ಇದನ್ನು ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ನಾನು ನನ್ನ ಕೈ ಮೇಲೆ ಅಪ್ಲೈ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಜಸ್ಟ್ ಈ ಬಾಟಲನ್ನು ಸ್ಪ್ರೇ ಮಾಡಿದ್ರೆ ಸಾಕು, ನೀಟಾಗಿ ಕುತ್ಕೊಳ್ಳುತ್ತೆ. ನಿಮ್ಮ ಮುಖದ ಮೇಲಾಗಿರ್ಬೋದು, ಕೈಗಾಗಿರ್ಬೋದು. ಸೊ ಈ ರೀತಿಯಾಗಿ ಜಸ್ಟ್ ಫ್ರೆಶ್ ಮಾಡಿದ್ರೆ ಸಾಕು. ಸೊ ನೀಟಾಗಿ ಎಲ್ಲ ಕಡೆ ಅಬ್ಸರ್ವ್ ಆಗುತ್ತೆ. ಓಕೆನಾ? ಸೊ ಇದೇ ರೀತಿಯಾದಂತಹ ನ್ಯಾಚುರಲ್ ಆಗಿರುವಂಥ ರೋಸ್ ವಾಟರ್ ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ. ಓಕೆನಾ?
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಮನೆಯಲ್ಲೇ ನಾವು ರೋಸ್ ವಾಟರನ್ನು ತಯಾರಿಸ್ಕೊಳ್ಬಹುದು ಅಂತ. ಸೊ ಈ ರೋಸ್ ವಾಟರನ್ನು ತಯಾರಿಸ್ಕೊಂಡು ನಾವು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೋಬಹುದು. ಸೊ ಏನೂ ಆಗೋದಿಲ್ಲ. ಹಾಗೆ ಇದನ್ನು ನಾವು ವಾರದಲ್ಲಿ 2-3 ಟೈಮ್ಸ್ ಆದ್ರೂ ನಾವು ಈ ರೋಸ್ ವಾಟರನ್ನು ಯೂಸ್ ಮಾಡಬೇಕು. ಇದರಿಂದ ನಿಮ್ಮ ಸ್ಕಿನ್ನಲ್ಲಿರುವಂಥ ಟ್ಯಾನ್ ಆಗಿರ್ಬೋದು, ಸಣ್ಣ ಸಣ್ಣ ಪಿಂಪಲ್ಸ್ ಆಗಿರ್ಬೋದು, ಡಾರ್ಕ್ ಮಾರ್ಕ್ಸ್ ಆಗಿರ್ಬೋದು, ಇದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಆಗ್ತಾ ಬರುತ್ತೆ. ಸೊ ನಾವು ಹೊರಗಡೆ ತೊಗೊಂಡು ಬಂದು ರೋಸ್ ವಾಟರನ್ನು ಬಳಸೋದಕ್ಕಿಂತ ಈ ರೀತಿಯಾಗಿ ಮನೆಯಲ್ಲೇ ತಯಾರಿಕೆ ಮಾಡಿಕೊಂಡು ರೋಸ್ ವಾಟರನ್ನು ಯೂಸ್ ಮಾಡಿದ್ರೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಓಕೆನಾ? ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಕೂಡ ಫಾಲೋ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ. ಓಕೆನಾ? ಇದೇ ರೀತಿಯಾದಂಥ ಹೊಸ ಹೊಸ ಅಪ್ಡೇಟ್ಸೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.